ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಸಚಿವ ವಿ.ಸೋಮಣ್ಣ ನಿನ್ನೆ ತುಮಕೂರು ಗ್ರಾಮಾಂತರ ಗೂಳೂರು ಹೋಬಳಿಯ 7 ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಂದ ಕುಂದುಕೊರತೆ ಅಹವಾಲುಗಳನ್ನು ಸ್ವೀಕರಿಸಿದರು. ನಂತರ ಕೇಂದ್ರ ಸರ್ಕಾರದ ವಿಕಲಚೇತನರ ಪುನಶ್ಚೇತನ ಯೋಜನೆಯಡಿ ವಿವಿಧ ಸಾಧನ ಸಲಕರಣೆ ಮತ್ತು ತ್ರಿಚಕ್ರ ವಾಹನಗಳು ಸಚಿವರು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಬಿ ಸುರೇಶ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವತ್ತು ನಮ್ಮ ಕಾರ್ಯಕರ್ತರು, ಪಬ್ಲಿಕ್ ಒಂದು ಶಕ್ತಿಯಾಗಿ ನಿಲ್ಲುವಂತ ಒಂದು ಚುನಾವಣೆ ಆಗಿತ್ತು. ಸನ್ಮಾನ್ಯ
ಜಲಶಕ್ತಿ ಇಲಾಖೆಯಲ್ಲಿ
ಬಳಿಕ ವಿ.ಸೋಮಣ್ಣ, ತುಮಕೂರು ವಿಶ್ವವಿದ್ಯಾನಿಲಯವನ್ನು ಮಾದರಿ ವಿಶ್ವವಿದ್ಯಾನಿಲಯವನ್ನಾಗಿಸಲು 100 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಯೋಜನೆ ರೂಪಿಸಲಾಗಿದೆ. ಮೊದಲ ಹಂತದಲ್ಲಿ 20 ಕೋಟಿ ರೂಪಾಯಿ ಅನುದಾನವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಹಂತ ಹಂತವಾಗಿ ಅನುದಾನ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು. ತುಮಕೂರು ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳನ್ನು ಫ್ಲೋರೈಡ್ ಮುಕ್ತ ಮಾಡಲು ಕ್ರಮ ವಹಿಸಲಾಗುವುದು. ಜನರ ಆರೋಗ್ಯ ಸುಧಾರಣೆಗೆ ಕೇಂದ್ರದ ಜಲಶಕ್ತಿ ಇಲಾಖೆ ಯೋಜನೆ ನೆರವಾಗಲಿದ್ದು, ಇದರ ಅನುಷ್ಠಾನಕ್ಕೆ ಅಧಿಕಾರಿಗಳು ಶ್ರಮವಹಿಸಿ ಕೆಲಸ ಮಾಡಬೇಕು ಎಂದು ಹೇಳಿದರು.
ತೀರ್ಮಾನ ಮಾಡಿ ಭಾರತ ಸರ್ಕಾರದಲ್ಲಿ ಅಧಿಕಾರಕ್ಕೆ ಕೊಡೋದು ಇದ್ದಿಲ್ಲ. 100 ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿ ಯಾರಿಗೆ ಹೋಗ್ಬೇಕೋ ಕೇಳಬೇಕೋ ಕೇಳಿದೆ. ಆ ವೈಸ್ ಚಾನ್ಸಲರ್ ಕರ್ಕೊಬಂದು ಅವ್ರನ್ನು ಭೇಟಿ ಮಾಡಿಸಿ ಡೆಲ್ಲಿಯಲ್ಲಿ 50 ಕೋಟಿ ಕೊಡ್ತೀರ ಅಂತ 20 ಕೋಟಿ ರೂಪಾಯಿನ ಮೊನ್ನೆ ಬಿಡುಗಡೆ ಮಾಡಿದ್ದಾರೆ.
ನಮಗೊಂದು ಟ್ರೈನ್
ಶಾಸಕ ಬಿ ಸುರೇಶ್ ಗೌಡ, ವಿ.ಸೋಮಣ್ಣ ಅವರ ಕಾರ್ಯವೈಖರಿಯಿಂದ ಜಿಲ್ಲೆಯ ರೈಲ್ವೆ ಹಾಗೂ ನೀರಾವರಿ ಇಲಾಖೆಯ ಕಾಮಗಾರಿಗಳು ತ್ವರಿತಗತಿಯಲ್ಲಿ ನಡೆಯುತ್ತಿವೆ ಎಂದರು.
ಅಲ್ಲ, ಅದು ಟ್ರೈನ್ ನ ಒಂದು ಕಡೆ ನಿಲ್ಲಿಸಬೇಕು ಅಂತ ಹೇಳಿದ್ರೆ 100 ಸಲ ರೈಲ್ವೆ ಇಲಾಖೆ ಯೋಚನೆ ಮಾಡುತ್ತೆ, ಒಂದು ನಿಮಿಷಕ್ಕೆ ಎಷ್ಟು ಲಾಸ್ ಆಗುತ್ತೆ ಅಂತ. ಅದರಲ್ಲಿ ಸಾರ್ವಜನಿಕವಾಗಿ ಸೋಮಣ್ಣವರು ಕಳಕಳಿ ಇಟ್ಕೊಂಡು ಇವತ್ತು ಎಲ್ಲ ಎಕ್ಸ್ಪ್ರೆಸ್ ಗಳನ್ನ ವಂದೇ ಮಾತರಮಿಂದ ಹಿಡಿದು ತುಮಕೂರಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ ನ ತುಮಕೂರಿನಲ್ಲಿ ನಿಲ್ಲಿಸಿದ್ರು.